ಚನ್ನಪಟ್ಟಣದ ಸೋಲಿನ ಬಳಿಕ ಜೆಡಿಎಸ್ನಲ್ಲಿ ಬಣ ಬಡಿದಾಟ ಜೋರಾಗಿದೆ. ಬಣ ರಾಜಕೀಯಕ್ಕೆ ಕುಮಾರಸ್ವಾಮಿ ಸಮಾವೇಶ ಬಲಿಯಾಗಿದೆ. ದಿಢೀರ್ ಸಮಾವೇಶ ಮುಂದೂಡಿದ ಜೆಡಿಎಸ್ ನಾಯಕರು. ನಾಳೆ ಮಂಡ್ಯದಲ್ಲಿ ಅಭಿನಂದನಾ ಸಮಾವೇಶಕ್ಕೆ ಕರೆ ನೀಡಿದ್ದ ಜೆಡಿಎಸ್ ಹಾಸನ ಕೈ ಸಮಾವೇಶಕ್ಕೆ ಕೌಂಟರ್ ಕೊಡಲು ಮಂಡ್ಯದಲ್ಲಿ ಜೆಡಿಎಸ್ ಸಮಾವೇಶ ಹಮ್ಮಿಕೊಳ್ಳಲಾಗಿತ್ತು. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ನಡೆದಿದ್ದ ಹಾಸನ ಸಮಾವೇಶದಲ್ಲಿ ದೇವೇಗೌಡರ ಕುಟುಂಬದ ವಿರುದ್ಧ ಗುಡುಗಿದ್ದ ಕೈ ನಾಯಕರು. ಕಾಂಗ್ರೆಸ್ ಪಡೆಯ ವಿರುದ್ಧ ತೊಡೆ ತಟ್ಟಲು ಮುಂದಾಗಿದ್ದ ಜೆಡಿಎಸ್ ನಾಯಕರು. ಜೆಡಿಎಸ್ ಬಣ ರಾಜಕೀಯದಿಂದ ಅಭಿನಂದನಾ ಸಮಾವೇಶವೇ ಕ್ಯಾನ್ಸಲ್ ಆಗಿದೆ. ಈಗ ಎಚ್ಡಿಕೆ ಜನ್ಮದಿನದಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಮಾವೇಶಕ್ಕೆ ಕರೆ ನೀಡಿದ್ರು. ಮಂಡ್ಯದಲ್ಲಿ ಸಮಾವೇಶಕ್ಕೆ ಕರೆ ಕೊಟ್ಟಿದ್ದ ಮಾಜಿ ಶಾಸಕ ಸಿಎಸ್ ಪುಟ್ಟರಾಜು ಏಕಮುಖಿ ನಿರ್ಧಾರಕ್ಕೆ ಕೆಲವು ಶಾಸಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇತ್ತ ಬೆಳಗಾವಿ ಅಧಿವೇಶನದಲ್ಲೂ ನಡೆಯುತ್ತಿದೆ ಜೆಡಿಎಸ್ ಬಣ ಬಡಿದಾಟ. ಜೆಡಿಎಸ್ನ ವಿಧಾನಸಭೆ ವಿಪಕ್ಷ ನಾಯಕ ಸುರೇಶ್ ಬಾಬು ವಿರುದ್ಧವೂ ಅಸಮಾಧಾನದ ಹೊಗೆ ಎದ್ದಿದೆ. ಚನ್ನಪಟ್ಟಣದ ಬೈ ಎಲೆಕ್ಷನ್ ಸೋಲಿನ ಬಳಿಕ ಜೆಡಿಎಸ್ನಲ್ಲಿ ಬಣ ಬಡಿದಾಟ ಜೋರಾಗಿ ಕೇಳಿ ಬರ್ತಾ ಇದೆ. ಬಿಜೆಪಿ ಬಣ ಬಡಿದಾಟದ ಬೆನ್ನಲ್ಲೇ ಈಗ ಜೆಡಿಎಸ್ನಲ್ಲೂ ಕೂಡ ಬಣ ಬಡಿದಾಟ ಜೋರಾಗಿ ಕೇಳಿ ಬರುತ್ತಿದ್ದು, ಬಣ ರಾಜಕೀಯಕ್ಕೆ ಕುಮಾರಸ್ವಾಮಿ ಸಮಾವೇಶ ಬಲಿಯಾಗಿದೆ. ಈಗ ದಿಢೀರ್ ಸಮಾವೇಶವನ್ನ ಮುಂದೂಡಿದ್ದಾರೆ ಜೆಡಿಎಸ್ ನಾಯಕರು. ನಾಳೆ ಮಂಡ್ಯದಲ್ಲಿ ಅಭಿನಂದನಾ ಸಮಾವೇಶಕ್ಕೆ ಕರೆ ನೀಡಲಾಗಿತ್ತು. ಹಾಸನ ಕೈ ಸಮಾವೇಶಕ್ಕೆ ಕೌಂಟರ್ ಕೊಡಲು ಮಂಡ್ಯದಲ್ಲಿ ಜೆಡಿಎಸ್ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿತ್ತು. ಈಗಾಗಲೇ ಹಾಸನದಲ್ಲಿ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ಸಮಾವೇಶ ನಡೆಸಲಾಗಿತ್ತು. ಸಮಾವೇಶದಲ್ಲಿ ದೇವೇಗೌಡರ ಕುಟುಂಬದ ವಿರುದ್ಧ ಗುಡುಗಿದ್ದ ಕೈ ನಾಯಕರು, ಕಾಂಗ್ರೆಸ್ ಪಡೆಯ ವಿರುದ್ಧ ತೊಡೆ ತಟ್ಟಲು ಮುಂದಾಗಿದ್ದ ಜೆಡಿಎಸ್ ಬಣ ರಾಜಕೀಯದಿಂದ ಈಗ ಆ ಅಭಿನಂದನಾ ಸಮಾವೇಶವು ಕ್ಯಾನ್ಸಲ್ ಆಗಿತ್ತು. ಎಚ್ಡಿಕೆ ಜನ್ಮದಿನದಂದು ಸಾಂಸ್ಕೃತಿಕ ಕಾರ್ಯಕ್ರಮ ಸಮಾವೇಶಕ್ಕೆ ಕರೆ ನೀಡಲಾಗಿತ್ತು. ಮಂಡ್ಯದಲ್ಲಿ ಸಮಾವೇಶಕ್ಕೆ ಕರೆ ಕೊಟ್ಟಿದ್ದ ಮಾಜಿ ಶಾಸಕ ಸಿಎಸ್ ಪುಟ್ಟರಾಜು ಏಕಮುಖಿ ನಿರ್ಧಾರಕ್ಕೆ ಕೆಲವು ಶಾಸಕರ ಅಸಮಾಧಾನ. ಇತ್ತ ಬೆಳಗಾವಿ ಅಧಿವೇಶನದಲ್ಲೂ ಬಣ ಬಡಿದಾಟ ಜೋರಾಗಿ ಕೇಳಿ ಬರ್ತಾ ಇದೆ. ಜೆಡಿಎಸ್ನಲ್ಲೂ ಆಂತರಿಕ ಬಣ ಬಡಿದಾಟ, ಸುರೇಶ್ ಬಾಬು ವಿರುದ್ಧವೂ ಅಸಮಾಧಾನದ ಹೊಗೆ ಎದ್ದಿದೆ. ಬಿಜೆಪಿ ಬಣ ಬಡಿದಾಟದ ಬೆನ್ನಲ್ಲೇ ಈಗ ಜೆಡಿಎಸ್ ಭುಗಿಲೆದ್ದ ಅಸಮಾಧಾನ. ಶಾಸಕಾಂಗ ಪಕ್ಷದ ನಾಯಕನ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ ಜೆಡಿಎಸ್ ಶಾಸಕರು. ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಮೂರು ಜನ ಶಾಸಕರು. ಶಾಸಕಾಂಗ ಪಕ್ಷದ ನಾಯಕ ಸುರೇಶ್ ಬಾಬು ವಿರುದ್ಧ ಬೇಸರ ವ್ಯಕ್ತಪಡಿಸಿದ್ದಾರೆ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಗೆ ಜೆಡಿಎಸ್ ಶಾಸಕರು ದೂರು ನೀಡಿದ್ದಾರೆ. ಜೆಡಿಎಸ್ ಶಾಸಕರಾದ ಸಮೃದ್ಧಿ ಮಂಜುನಾಥ್, ಹರೀಶ್ ಗೌಡ, ಶರಣ್ ಗೌಡ ದೂರು ನೀಡಿದ್ದಾರೆ. ಶಾಸಕರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ, ನಾವು ಲೆಕ್ಕಕ್ಕೆ ಇಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ಶಾಸಕಾಂಗ ಸಭೆಗೆ ನಮ್ಮನ್ನು ಕರೆದಿಲ್ಲ ಎಂದು ಕುಮಾರಸ್ವಾಮಿಗೆ ಫೋನ್ ಕರೆ ಮೂಲಕ ದೂರು ನೀಡಿದ್ದಾರೆ. ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ. ಶಾಸಕರ ಸಮಸ್ಯೆ ಆಲಿಸಲು ಶೀಘ್ರವೇ ಸಭೆ ಕರೆಯಲಿರೋ ಕುಮಾರಸ್ವಾಮಿ. ಬಣ ಬಡಿದಾಟಕ್ಕೆ ಸಾಕ್ಷಿಯಾಗ್ತಾ ಇದೆ ಜೆಡಿಎಸ್. ಚನ್ನಪಟ್ಟಣದ ಬೈ ಎಲೆಕ್ಷನ್ ನಂತರ ಜೆಡಿಎಸ್ನಲ್ಲಿ ಬಣ ಬಡಿದಾಟ ಜೋರಾಗಿ ಕೇಳಿ ಬರ್ತಾ ಇದೆ. ದಿಢೀರ್ ಸಮಾವೇಶವನ್ನ ಮುಂದೂಡಿದ್ದಾರೆ. ನಾಳೆ ಮಂಡ್ಯದಲ್ಲಿ ಅಭಿನಂದನಾ ಸಮಾವೇಶಕ್ಕೆ ಕರೆ ನೀಡಿದ್ದ ಜೆಡಿಎಸ್ ಕಾರ್ಯಕ್ರಮ ಈಗ ಕ್ಯಾನ್ಸಲ್ ಆಗಿದೆ. ಹಾಸನ ಕೈ ಸಮಾವೇಶಕ್ಕೆ ಕೌಂಟರ್ ಕೊಡಲು ಮಂಡ್ಯದಲ್ಲಿ ಜೆಡಿಎಸ್ ಸಮಾವೇಶವನ್ನ ಹಮ್ಮಿಕೊಂಡಿತ್ತು. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ನಡೆದಿದ್ದ ಹಾಸನ ಸಮಾವೇಶ. ಈ ಒಂದು ಸಮಾವೇಶದಲ್ಲಿ ದೇವೇಗೌಡರ ಕುಟುಂಬದ ವಿರುದ್ಧ ಕೈ ನಾಯಕರು ಗುಡುಗಿದ್ರು. ಕಾಂಗ್ರೆಸ್ ಪಡೆಯ ವಿರುದ್ಧ ತೊಡೆ ತಟ್ಟಲು ಜೆಡಿಎಸ್ ಮುಂದಾಗಿತ್ತು. ಜೆಡಿಎಸ್ ಬಣ ರಾಜಕೀಯದಿಂದ ಅಭಿನಂದನಾ ಸಮಾವೇಶವೇ ಕ್ಯಾನ್ಸಲ್ ಆಗಿದೆ ಈಗ.